ಕೊಪ್ಪಳ ಜಿಲ್ಲೆ ಮುಂಡರಗಿ ತಾಲೂಕಿನಲ್ಲಿ ಮೊಹಮ್ಮದ್ ರಫೀಕ್ ಮುಲ್ಲಾ ಅಭಿಮಾನಿ ಬಳಗದ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಜಯಂತ್ಯೋತ್ಸವ ಆಚರಣೆ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಮುಂಡರಗಿ ತಾಲೂಕಿನ ಶಾದಿ ಮಹಲ್ ಹಾಗೂ ಮೇನ್ ಬಜಾರ್ ಸೇರಿದಂತೆ ಎಂಬಿ ನಗರದಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಆಚರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಸ್ಲಿಂ ಸಮಾಜದ ಯುವ ಮುಖಂಡರಾದ ಸಮಿ ಉಲ್ಲಾ ದಾವಲ್ ಬೆಟಗೇರಿಯವರು ವಹಿಸಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಯುವ ಮುಖಂಡ ಸಮಿ ಉಲ್ಲಾ ಬೆಟಗೇರಿ, ಅಬೂಬಕರ್ ಚೌತಾಯಿ, ದಾದಾಪೀರ್ ಚಂದರಗಿ, ಅಸ್ಲಾಂ ಯಾದಗಿರಿ, ಅಬ್ದುಲ್ ವಡ್ಡಟ್ಟಿ, ಹುಸೇನ್ ಹಣಗಿ, ಮುಜೀಬ್ ಯರಗುಡಿ, ರಿಯಾಜ್ ಓಲಿಕಾರ್, ರಿಯಾಜ್ ಮುಂಡರಗಿ, ನಿಸಾರ್ ಅಹಮದ್ ವಡ್ಡಟ್ಟಿ, ಇಬ್ರಾಹಿಂ ಎಕ್ಸ್ಟ್ರೈಲರ್ ಸೇರಿದಂತೆ ಮುಂಡರಗಿ ತಾಲೂಕಿನ ಸಾರ್ವಜನಿಕರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.